Shri Swami Samarth, Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಶ್ರೀ ಸ್ವಾಮಿ ಸಮರ್ಥವರ ಕೃಪೆಯಿಂದ ಇವತ್ತಿನ ದಿನ ಆನಂದದಿಂದ ಸುಖದಿಂದ ಸ್ವಾಮಿ ಸೇವೆ ಜೊತೆಗೆ ಕಳೀಲಿ ಅಂತ ಹೇಳ್ಕೊತ ಶ್ರೀ ಸ್ವಾಮಿ ಸಮರ್ಥವ್ರಿಗೆ ಪ್ರಾರ್ಥನೆ ಮಾಡ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆಯ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೇನೆ. ಮತ್ತು ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದಾಗ ಒಂದು ಎಲ್ಲರೂ ಸ್ವಾಮಿ ಸೇವೆಯನ್ನು ಮಾಡಿರಿ, ಮತ್ತು ಸ್ವಾಮಿ ಸೇವೆಯನ್ನು ಓರಲಾಗಿ ಹೇಳ್ರಿ, ಮತ್ತು ಸ್ವಾಮಿ ಸೇವೆದ ವಿಡಿಯೋಗಳನ್ನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ನೀವು ಶೇರ್ ಮಾಡುವ ಒಂದು ಸಣ್ಣ ವಿಡಿಯೋ ಅನೇಕ ಜನರಿಗೆ ಸ್ವಾಮಿ ಸೇವೆದ ಪರಿಚಯ ಮತ್ತು ಸ್ವಾಮಿ ಸೇವೆಯಿಂದ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಿದಂಗೆ ಮತ್ತು ನೀವು ಅವ್ರ ಜೀವನದಾಗ ಖುಷಿಯನ್ನು ನೀಡಿದಂಗೆ ಆದೈತೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಇವತ್ತು ಅಧಿಕ ತಿಂಗಳ ಅಥವಾ ಪುರುಷೋತ್ತಮ ಮಾಸ ಅಥವಾ ಮಲ ಮಾಸ ಅಂತ ಅಂತಾರೆ. ಆ ಮಾಸದಾಗ ಈ ತಿಂಗಳದಾಗ ನಾವು ಅತ್ಯಂತ ಒಂದು ಪ್ರಭಾವಿ ಈ ತಿಂಗಳ ಅಧಿಕ ತಿಂಗಳು ಏನಿರ್ತೈತಿಲ್ಲ, ಇದು ಭಗವಾನ್ ವಿಷ್ಣು ನಾರಾಯಣವರಿಗೆ ಸಮರ್ಪಣೆ ಆಗಿರ್ತೈತಿ. ಅವ್ರು ಹೆಚ್ಚಿನ ಪ್ರಮಾಣದಾಗ ಯಾವ ರೀತಿ ಸೇವೆ ಮಾಡಬೇಕು ಮತ್ತು ಅತ್ಯಂತ ಪ್ರಭಾವಿ ನಾವು ತಿಂಗಳ ಹುಣ್ಣಿಮೆಗೆ ಮಾಡುವಂಥ ಒಂದು ಪ್ರಭಾವಿ ಸೇವೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಥವಾ ನಿಮ್ಗೆ ಈ ಸೇವೆಯಿಂದ ಅನೇಕ ಜನರಿಗೆ ಒಂದು ಸಮಸ್ಯೆ ಇರ್ತೈತಿ ನೋಡಿ, ಆರ್ಥಿಕ ಸಂಕಷ್ಟ ಇರ್ತೈತಿ, ಸಂತಾನ ಪ್ರಾಪ್ತಿ, ಅನೇಕ ನಮ್ಮ ಮನ್ಯಾಗ ಎಷ್ಟೋ ಎಲ್ಲಿಂದ ಹಣ ಬರ್ತೈತಿ, ಆದ್ರೆ ಹಣ ಉಳಿತಾಯ ಆಗುಲ್ಲ, ಅಥವಾ ನಮ್ಮ ಮನ್ಯಾಗ ಸದಾ ಅನಾರೋಗ್ಯದ ಸಮಸ್ಯೆ ಕಾಡ್ತೈತಿ. ಅಂಥವ್ರಿಗೆ ಈ ಸತ್ಯನಾರಾಯಣ ಪೂಜಾ ನೋಡ್ರಿ, ನಮ್ಮ ಪೂರ್ವಜರು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಿರೋ ಅದು ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆಯನ್ನು ಮೊದಲಿಂದನೂ ಮಾಡ್ಕೋತ ಬರ್ತೀವಿ, ಈಗೂ ಮಾಡ್ತಾರೆ. ಹಾಗಾಗಿ ಪ್ರತಿ ಹುಣ್ಣಿಮೆಗೆ ಅಥವಾ ನಾವು ಮಾಡುವಂಥ ಒಂದು ಸತ್ಯನಾರಾಯಣ ಪೂಜೆಯನ್ನು ನಾವು ಈ ಅಧಿಕ ಮಾಸದಾಗ ಅಥವಾ ಶ್ರಾವಣ ತಿಂಗಳದಾಗ ನಾವು ಮಾಡ್ತೀವಿ. ಹಾಗಾಗಿ ಈ ಸಲ ಶ್ರಾವಣ ತಿಂಗಳ ಎರಡು ಬಂದೈತಿ, ಒಂದು ಅಧಿಕ ಮಾಸ ಶ್ರಾವಣ, ಇನ್ನೊಂದು ನಿಜವಾದ ಶ್ರಾವಣ. ಹಾಗಾಗಿ ಈ ಅಧಿಕ ತಿಂಗಳದಾಗ 11, 5, 11, 21, 51, 108 ಈ ರೀತಿ ನಾವು ಸತ್ಯನಾರಾಯಣ ಮಾಡಿದ್ವು ಅಂದ್ರೆ, ನಮ್ಮ ಮನ್ಯಾಗ ಸತ್ಯನಾರಾಯಣ ಪೂಜಾ ನಮ್ಮ ವಾಸ್ತುದಾಗ ಮಾಡಿದ್ವು ಅಂದ್ರೆ ಸತ್ಯನಾರಾಯಣ ಕೃಪಾ, ಸ್ವಾಮಿ ಮಹಾರಾಜರ ಕೃಪಾ ನಮ್ಮ ಕುಟುಂಬದ ಮ್ಯಾಗ ಸದಾ ಆತೈತಿ ಮತ್ತು ನಮಗಿರುವಂಥ ಆರ್ಥಿಕ ಸಂಕಷ್ಟಗಳು ದೂರ ಆತಾವ ನೋಡಿ. ಅತ್ಯಂತ ಪ್ರಭಾವಿ ಸೇವೆ ಅಂದ್ರೆ ಸತ್ಯನಾರಾಯಣ ಪೂಜಾ. ಇದೇನು ನೀವು 100 ರೂಪಾಯಿದಾಗ ಈ ಸೇವೆ ಅಥವಾ ಈ ಪೂಜಾ ಸಾಮಾನುಗಳು ಸಿಗ್ತಾವೆ. ಹಾಗಾಗಿ ಪ್ರತಿಯೊಬ್ಬರು ಈ ಸೇವೆದ ಲಾಭವನ್ನು ಪಡ್ಕೋರಿ ಮತ್ತು ಈ ಸೇವೆಯನ್ನು ಮಾಡ್ರಿ ಅಂತ ಹೇಳ್ತಾನು. ಈ ಸೇವೆದಿಂದ ಅನೇಕ ಜನರಿಗೆ ನೋಡ್ರಿ, ಎಷ್ಟೋ ಒಂದು ನಾವು ಸಾಲ ಮಾಡಿರ್ತೇವೆ, ಆದ್ರೆ ಸಾಲವನ್ನು ತೀರಿಸುವಂಥ ಶಕ್ತಿ ನಮಗಿರಲ್ಲ, ಅಥವಾ ಸಾಲದ ಹೊರೆ ಹೆಚ್ಚಾಗಿರ್ತೈತಿ, ನಾವು ತೆಗೆದಿದ್ದು ಕಡಿಮೆ ಇರ್ತೈತಿ, ಆದ್ರೆ ಅದ್ರ ಬಡ್ಡಿ ಅದ ಇಂಟ್ರೆಸ್ಟ್ ಎಲ್ಲ ಕೂಡಿ ಆ ಸಾಲ ನಮಗೊಂದು ರೀತಿ ಹೊರೆ ಆಗಿರ್ತೈತಿ. ಅಂಥವ್ರು ಅಥವಾ ಯಾರೋ ನಾವು ಒಬ್ರಿಗೆ ಹಣ ಕೊಟ್ಟಿರ್ತೇವೆ, ಆ ಹಣವನ್ನು ವಾಪಸ್ ತಗೋತ್ನಾಗ ಎಲ್ಲರೂ ಚಲೋ ಆತಾರ, ಆದ್ರೆ ಹಣವನ್ನು ಅಥವಾ ಹಣವನ್ನು ವಾಪಸ್ ಕೊಡೋದು ಬತ್ತಂದ್ರೆ ಒಂದು ರೀತಿ ನೀವ್ಯಾರೋ ನಾವು ಯಾರೋ ಈ ರೀತಿ ಮಾಡ್ತಿರ್ತಾರೆ. ಅಥವಾ ನಿಮ್ಗೆ ಎಲ್ಲೋ ಒಂದು ಹಣ ನೀವು ಒಂದು ರೀತಿ ಒಬ್ರಿಗೆ ಹಣ ಕೊಟ್ಟಿದ್ದೀರ, ಅವರು ವಾಪಸ್ ನಿಮ್ಗೆ ಹಣ ಕೊಡ್ಕೊತಿಲ್ಲ, ಅಥವಾ ನೀವು ಹಣ ಎಲ್ಲೋ ನಿಮ್ಮ ಸಾಲ ಆಗೈತಿ, ನಿಮ್ದು ಯಾವುದೇ ಒಂದು ಆರ್ಥಿಕ ಸಂಕಷ್ಟ ಐತಿ, ಆರ್ಥಿಕ ನಿಮ್ಮ ಪ್ರಗತಿ ಆಗಕತ್ತಿಲ್ಲ ಅನ್ನೋರ ಸತ್ಯನಾರಾಯಣ ಪೂಜೆ ಮಾಡಿ ನೋಡಿರಿ. ಸತ್ಯನಾರಾಯಣ ಪೂಜಾ ನೀವು ಈ 18 ತಾರೀಕಿನಿಂದ ಅಧಿಕ ಮಾಸ, ಪುರುಷೋತ್ತಮ ಮಾಸ ಅನ್ನೋದು ಸ್ಟಾರ್ಟ್ ಆಗೋದೈತಿ. ಹಾಗಾಗಿ ಅಧಿಕ ಮಾಸದಾಗ ಹೆಚ್ಚಿನ ಪ್ರಮಾಣದಾಗ ನಾವು ಹೆಚ್ಚು ಸೇವೆಯನ್ನು ಯಾವ ರೀತಿ ಮಾಡಬೇಕು, ನಮ್ಮ ಕಡೆಯಿಂದ ಎಷ್ಟು ಸೇವೆ ಆಗ್ತೈತಿ ಅಷ್ಟು ನಾವು ಈ ಸೇವೆ ನಾವು ಈ ತಿಂಗಳದಾಗ ಮಾಡಿದಂಥ ಸೇವೆ ನಮ್ಮ ಜೀವನ ಪರ್ಯಂತ ನಮ್ಮ ಜೊತೆ ಇರ್ತೈತಿ. ನಮ್ಮ ಪುಣ್ಯದ ಬ್ಯಾಲೆನ್ಸ್ ನಾವು ನಮ್ಮ ಕೊನೆ ತನಕ ನಮ್ಮ ಜೊತೆ ಇರ್ತೈತಿ. ಹಾಗಾಗಿ ಈ ಸೇವೆ ಈ ತಿಂಗಳದಾಗ ನಮ್ಮ ಕಡೆಯಿಂದ ಎಷ್ಟು ಸೇವೆ, ಎಷ್ಟು ದಾನ, ಎಷ್ಟು ಸ್ವಾಮಿ ಸೇವೆ ಪ್ರಸಾರ ಆಗ್ತೈತಿಲ್ಲ ಅಷ್ಟು ಮಾಡೋಕ್ಕೆ ಪ್ರಯತ್ನ ಮಾಡಿ. ಯಾವ ರೀತಿ ಮಾಡೋದಂದ್ರೆ ನಾವೊಂದು ವಿಡಿಯೋ ರಿಸ್ಟ್ರಿಕ್ಷನ್ದಾಗ ಹಾಕಿದೆ ನೋಡಿರಿ. ಆದರೂ ಸಣ್ಣ ಒಂದು ಹೇಳ್ತೇನೆ ನೋಡಿ. ಫಸ್ಟ್ ನೀವು ಕಪ್ಪು ಹಳದಿ ಕಲರ್ ವಸ್ತ್ರವನ್ನು ನೀವು ಒಂದು ಮನೆ ಅಥವಾ ಪೂಜಾದ ಟೇಬಲ್ ಇತ್ತಲ್ಲ ಅದ್ರ ಮ್ಯಾಗ ಹಾಸಿ, ಅದ್ರ ಮ್ಯಾಗ ನೀವು ಗೋಧಿಯನ್ನು ಹಾಕಿ, ಅದ್ರ ಮ್ಯಾಗ ಒಂದು ಕಳಶದ ತುಂಬಿದ ಕಳಶವನ್ನು ಇಟ್ಟು ಅದ್ರ ನೀರು ಹಾಕಿ, ನೀರ ಒಂದು ಅಡಿಕೆ ಎಲೆ ಹೂವನ್ನಿಟ್ಟ ಅದ್ರ ಮ್ಯಾಗ ಒಂದು ಪ್ಲೇಟ್ ಇಡ್ಬೇಕು. ಆ ಪ್ಲೇಟ್ದಾಗ ಅಕ್ಕಿಯನ್ನು ಹಾಕಿ ಆಮೇಲೆ ಅದ್ರಾಗ ಬಾಲಕೃಷ್ಣನ ಮೂರ್ತಿ ಇರ್ಬೇಕು. ಆಮೇಲೆ ಸತ್ಯನಾರಾಯಣ ಫೋಟೋ ಇತ್ತಂದ್ರೆ ಫೋಟೋ ಇಡ್ರಿ. ಮುಂದೆ ಎರಡೆರಡು ಮೂರು ಎಲೆ, ಒಂದು ಎಲೆ ಮ್ಯಾಗ ಗಣಪತಿ, ಒಂದು ಎಲೆ ಮ್ಯಾಗ ಎರಡೆರಡು ಎಲೆ ಮೂರು ಎಲೆ ಇಟ್ಕೋತ ಹೋಗೋದು. ಎರಡು ಎಲೆಯನ್ನು ಮೂರು ಸಲ ಎರಡು ಇಟ್ಕೋತ ಹೋಗೋದು. ಒಂದು ಪೈಲ ಎಲೆ ಮ್ಯಾಗ ಗಣಪತಿ ಪೂಜೆ ಮಾಡಬೇಕು, ಎರಡನೇ ಎಲೆ ಮ್ಯಾಗ ಕುಲದೇವರ ಪೂಜೆ, ಮೂರನೇ ಎಲೆ ಮ್ಯಾಗ ವರುಣ ದೇವತೆ. ಇಷ್ಟೇ ಈಜಿ ಸರಳ ಐತಿ. ಈ ರೀತಿ ನೀವು ಪೂಜೆಯನ್ನು ಮಾಡ್ಕೊಂಡು ಪಂಚೋಪಚಾರವಾಗಿ ಬಾಲಕೃಷ್ಣ ಸತ್ಯನಾರಾಯಣ ಫೋಟೋದ ಮತ್ತು ಈ ಕುಲದೇವತೆ ಗಣಪತಿ ವರುಣ ದೇವತೆದ ಪೂಜೆಯನ್ನು ಮಾಡ್ಕೊಂಡ ನೀವು ಸತ್ಯನಾರಾಯಣ ಕಥಾಮೃತದ ಒಂದು ಸಿಗ್ತೈತಿ. ಅಥವಾ ಯೂಟ್ಯೂಬ್ದಾಗ ಹಚ್ಚಿ ಕೇಳ್ರಿ, ಒಂದು ನೋಡಿರಿ. ನೀವು 5 ದಿವ್ಸದ ಮಾಡಿರಿ ಅಥವಾ 21 ದಿವ್ಸದ ಮಾಡಿರಿ ಅಥವಾ 11 ದಿವ್ಸದ ಮಾಡಿರಿ, ಸಂಕಲ್ಪಯುಕ್ತ ಮಾಡಿರಿ. ಅಥವಾ ಪ್ರತಿ ಹುಣ್ಣಿಮೆಗೆ ಮಾಡಾರಿದ್ರಂದ್ರೆ ಈ ತಿಂಗಳಾಗ ಬರುವಂಥ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆಯನ್ನು ಸ್ಟಾರ್ಟ್ ಮಾಡಿರಿ. ಸತ್ಯನಾರಾಯಣ ಪೂಜೆ ನೀವು ಮಾಡ್ಕತ್ರಿ ಅಂದ್ರೆ ನಿಮ್ಮ ಮನ್ಯಾಗ ಅನೇಕ ಆರ್ಥಿಕ ಸಂಕಷ್ಟಗಳು ಎಷ್ಟಂದ್ರೆ ಎಷ್ಟು ಬದಲಾವಣೆ ಆತವ. ನೀವು ಪ್ರತಿಯೊಬ್ಬರು ಸ್ವಾಮಿ ಸಮರ್ಥರ ಸೇವಕರು ಯಾರ್ಯಾರು ಇದಾರಲ್ಲ ಪ್ರತಿಯೊಬ್ಬರು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ನಾ ಅನೇಕ ಸಲ ಹೇಳಿದೆ, ನಿಮ್ಮ ಆರ್ಥಿಕ ಸಂಕಷ್ಟ ಇತ್ತಂದ್ರೆ ಸತ್ಯನಾರಾಯಣ ಪೂಜೆಗೆ ಹೆಚ್ಚಿನ ಮಹತ್ವ ಕೊಡ್ರಿ. ಮತ್ತು ಸತ್ಯನಾರಾಯಣ ಭಗವಾನ್ ಸತ್ಯನಾರಾಯಣ ಸೇವೆ ಎಲ್ಲಿ ಆಗ್ತೈತಿಲ್ಲ ಅಲ್ಲಿ ಲಕ್ಷ್ಮೀ ಮಾತಾ ಖಾಯಂ ನೆಲೆಸಿರ್ತಾಳೆ. ಲಕ್ಷ್ಮೀ ಮಾತೆಗೆ ಅತ್ಯಂತ ಪ್ರಿಯವಾದ ಸೇವೆ ಅಂದ್ರೆ ಭಗವಾನ್ ವಿಷ್ಣುನ ಅವರ ಸೇವೆ. ಹಾಗಾಗಿ ನಾವು ಎಲ್ಲಿ ಭಗವಾನ್ ವಿಷ್ಣು ಅವರ ಸೇವೆಯನ್ನು ಮಾಡ್ತೇವಲ್ಲ ಅಲ್ಲಿ ಸದಾ ಲಕ್ಷ್ಮೀ ಮಾತಾ ನೆಲೆಸಿರ್ತಾಳೆ. ಲಕ್ಷ್ಮೀ ಮಾತಾ ನೆಲೆಸೋದಂದ್ರೆ ನಮ್ಮ ಮನ್ಯಾಗ ಸಾಕಷ್ಟು ಹಣ ಇರೋದಲ್ಲ, ನಮ್ಮ ಮನ್ಯಾಗ ಸುಖ ಶಾಂತಿ, ನಮ್ಮ ಮನ್ಯಾಗ ಇದ್ದಂಥ ಸದಸ್ಯರ ಆರೋಗ್ಯ, ಅವ್ರ ಸಂತೋಷದಿಂದ ಅವ್ರ ಪ್ರತಿಯೊಂದು ಕನಸು ಈಡೇರಿಸ್ಬೇಕು, ಅವ್ರು ಮಾಡುವಂಥ ಪ್ರತಿಯೊಂದು ಕೆಲಸ ಯಶಸ್ವಿ ಆಗ್ಬೇಕು ಅನ್ನೋ ಒಂದು ಇದು ಲಕ್ಷ್ಮಿ ಇರೋದಂತಾರೆ. ಹಾಗಾಗಿ ಪ್ರತಿಯೊಬ್ಬರು ಸತ್ಯನಾರಾಯಣ ಪೂಜಾ ಈ ಅಧಿಕ ತಿಂಗಳದಾಗ ಮಾಡಿರಿ, 11 ಮಾಡಿರಿ. ಫಸ್ಟ್ ಸ್ಟಾರ್ಟಿಂಗ್ 11 ಮಾಡಾರ ಸಂಕಲ್ಪಯುಕ್ತ ಮಾಡೋರು ನೋಡ್ರಿ. 5 ಮಾಡಿರಿ, 9 ಮಾಡಿರಿ, 11 ಮಾಡಿರಿ, 21 ಮಾಡಿರಿ, ಅಥವಾ 51 ಮಾಡಿರಿ, ಅಥವಾ 108 ಸತ್ಯನಾರಾಯಣ ಪೂಜಾನ ಮಾಡಿರಿ. ಡೈಲಿ ಕಂಟಿನ್ಯೂ ಮಾಡೋದು 18 ತಾರೀಕಿನಿಂದ ಮಾಡ್ಕೊ.
ನಿಮ್ಮ ಜಗಲಿ ಮುಂದೆ ನೀವು ಈ ರೀತಿ ಹೇಳಿದ ನೀವು ಪೂಜಾವನ್ನು ಪೂಜಾ ಮಾಡಿ ಅದನ್ನು ಅಳಗಾಡಿಸೋ ಡೈಲಿ ನೀವು 11 5 ದಿವ್ಸದಿಂದ ಮಾಡಿರಿ ಅಂದ್ರೆ ಡೈಲಿ ಹೂವನ್ನು ಚೇಂಜ್ ಮಾಡ್ಬೋದು, ಅಥವಾ ಕಳಶದಾಗಿನ ನೀರನ್ನು ಚೇಂಜ್ ಮಾಡಿರಿ. ಮತ್ತು ಅವು ಅಡಿಕೆ ಎಲೆ ವರುಣ ದೇವತಾ, ಗಣಪತಿ, ಕುಲದೇವತೆ ಏನಿರ್ತೈತೆ ಡೈಲಿ ನಾವು ಪಂಚೋಪಚಾರವಾಗಿ ಪೂಜೆ ಮಾಡ್ಬೇಕು. ಮತ್ತು ನೋಡ್ರಿ, ನಾವು ತಿಂಗಳ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡ್ಕೋತಂದ್ರೆ ಪ್ರದೋಷ ಸಮಯದಾಗ ಅಂದ್ರೆ ಸಾಯಂಕಾಲ 6, 5:30ರಿಂದ 7:30 ತನಕ ಸತ್ಯನಾರಾಯಣ ಕಥಾಮೃತವನ್ನು ಓದುತ್ತಿರ್ತೇವೆ. ಆದ್ರೆ ನೀವು ಈಗ ಈ ಸಂಕಲ್ಪಯುಕ್ತ ಸೇವೆಯನ್ನು 11 ಮಾಡ್ಕೋತೀರಿ ಅಥವಾ ಈ ಸಂಕಲ್ಪಯುಕ್ತ ಸೇವೆ ಮಾಡ್ಕೋತೀರಿ ಅಂದ್ರೆ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವಾಗೂ ಓದ್ಬೋದು. ನಿಮ್ಮ ಟೈಮ್ ಯಾವಾಗ ಇರ್ತೈತಿಲ್ಲ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ನೀವು ಕಥಾಮೃತವನ್ನು ಓದ್ಬೇಕು. ಮತ್ತು ಇದಕ್ಕೆ ನೀವು ಯಾವ ರೀತಿ ನೈವೇದ್ಯವನ್ನು ಮಾಡ್ಬೇಕಂದ್ರೆ ಒಂದು ಚಮಚ ಶಿರಾವನ್ನು ಮಾಡ್ಬೇಕು. ನೋಡಿರಿ, ನಾವು ಪ್ರತಿ ಹುಣ್ಣಿಮೆಗೂ ಒಂದು ಬಟ್ಲ ಶಿರಾವನ್ನು ಮಾಡ್ತೀವಿ, ಯಾಕಂದ್ರೆ ಹುಣ್ಣಿಮೆ ಮಾಡ್ತೇವೆ ನಾವು ಡೈಲಿ ಇದಕ್ಕೆ ಶಿರಾ ನೈವೇದ್ಯ ಮಾಡೋದ್ರಿಂದ ಒಂದು ಚಮಚನ ಮಾಡಿ. ಮತ್ತು ಈ ಪ್ರಸಾದ ಏನಿರ್ತಿಲ್ಲ ನೀವು ಮನ್ಯಾಗಿನವ್ರು ಅಷ್ಟೇ ತೊಗೋಬೇಕು, ಹೊರಗಿನವ್ರಿಗೆ ಯಾರಿಗೂ ಕೊಡೋಂಗಿಲ್ಲ. ಹಾಗಾಗಿ ಸಂಕಲ್ಪಯುಕ್ತ ಆರ್ಥಿಕ ಅಡಚಣೆ ಯಾರಿಗೆ ಐತಿಲ್ಲ ನೀವು ವಿಡಿಯೋ ಶೇರ್ ಮಾಡಿದ್ರೆ ಕಾಣಿಸ್ತದೆ. ಆದ್ರೆ ಓರಲ್ ಆಗಿ ಸತ್ಯನಾರಾಯಣ ಪೂಜೆ ಬಗ್ಗೆ ಹೇಳ್ರಿ. ಅಧಿಕ ತಿಂಗಳ ಆರ್ಥಿಕ ಸಂಕಷ್ಟ ಸಾಲದಾಗ ಸಿಕ್ಕಿರ್ತಾರೆ ಅಥವಾ ಅವ್ರಿಗೆ ಯಾವುದೇ ರೀತಿ ಒಂದು ಆರ್ಥಿಕ ಪ್ರಗತಿ ಆಗಕತ್ತಿಲ್ಲ ಅನ್ನೋರ ಇವರ ಈ ಸತ್ಯನಾರಾಯಣ ಪೂಜಾದ ಒಂದು ಸದುಪಯೋಗವನ್ನು ಪಡ್ಕೋರಿ. ಮತ್ತು ಸತ್ಯನಾರಾಯಣ ಪೂಜಾವನ್ನ ಮಾಡಿ ನೋಡ್ರಿ, ನಿಮ್ಮ ಮನ್ಯಾಗ ಆಗುವಂಥ ಬದಲಾವಣೆ ನೋಡ್ರಿ. ನಾವು ಎಲ್ಲರೂ ಕಷ್ಟಪಟ್ಟು ದುಡಿಬೇಕು. ಸತ್ಯನಾರಾಯಣ ಪೂಜೆ ಮಾಡಿದಂದ್ರೆ ನಮ್ಮ ಮನ್ಯಾಗೇನು ಹಣ ಬರ್ತಾವನೇ ಇಲ್ಲ. ನಾವು ಕಷ್ಟಪಟ್ಟು ದುಡಿತಿರ್ತ ಅದಕ್ಕೆ ಅದೃಷ್ಟದ ಸಾಥ್ ಬೇಕಂದ್ರೆ ಅದೃಷ್ಟನೂ ಅದಕ್ಕೆ ನಮ್ಮ ಕೈ ಜೋಡಿಸ್ಬೇಕು. ನಾವು ಕಷ್ಟ ಅನೇಕ ಸಲ ಕಷ್ಟಪಟ್ಟು ಎಷ್ಟೋ ದುಡಿತಿರ್ತೇವೆ, ಎಷ್ಟೋ ಸಲ ಯೋಚನೆಗಳು ಹಾಕಿರ್ತೇವೆ, ನಾವು ಅದು ತಗೋಬೇಕು, ಹೊಸ ಮನೆ ತಗೋಬೇಕು, ನಮ್ದು ಹೊಸದೊಂದು ಏನ್ರಿ ಮಾಡಬೇಕು, ಬಿಸ್ನೆಸ್ ಮಾಡ್ಬೇಕು. ಆದ್ರೆ ಅದಕ್ಕೆ ಅದೃಷ್ಟ ಅನ್ನೋದು, ಹಣೆ ಬರ ಅನ್ನೋದು ಸಾಥ್ ಕೊಡು, ಅದೆಲ್ಲ ಸಾಥ್ ಕೊಡಬೇಕು. ದೇವರ ಅನುಗ್ರಹ ನಮ್ಮ ಆಗ್ಬೇಕಂದ್ರೆ ನಾವು ಸೇವಾವನ್ನು ಮಾಡ್ಬೇಕು. ಹಾಗಾಗಿ ಸತ್ಯನಾರಾಯಣ ಸೇವೆಯನ್ನು ಯಾರ್ಯಾರ ಹೊಸವಾಗಿ ವಿಡಿಯೋನ ನೋಡ್ಕೋದಿರಿ ಅಥವಾ ಯಾರ್ಯಾರು ಸ್ವಾಮಿ ಸೇವೆದಾಗ ಈಗ ಮಾಡ್ಕೋದಿರಿ ಅವ್ರು ಪ್ರತಿಯೊಬ್ಬರು ಸತ್ಯನಾರಾಯಣ ಪೂಜೆ ಮಾಡ್ಕೊರತ್ತೆ ಒಂದು ವಿನಂತಿ ಮಾಡ್ಕೊ. ಯಾಕೆ ಸತ್ಯನಾರಾಯಣ ಪೂಜೆದ ಅನೇಕ ಸ್ವಾಮಿ ಸೇವಕರಿಗೆ ಒಂದು ಅವರ ಸಾಲ ಇಷ್ಟು ರೀತಿ 108 ಸತ್ಯನಾರಾಯಣ ಮಾಡಿದವ್ರಿಗೆ ಒಬ್ಬೊಬ್ರಿಗೆ ಸಾಲ ಯಾವ ರೀತಿ ನೀರಿನ ಥರ ಅವ್ರದ್ದು ಕರಗಿದೆ ಅಂದ್ರೆ ಅವ್ರಿಗೆಲ್ಲಷ್ಟು ಅವ್ರು ಮಾಡುವಂಥ ಕಷ್ಟಕ್ಕೆ, ಅವ್ರು ಮಾಡುವಂಥ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ಸಿಗ್ತೈತಿ. ಮತ್ತು ಅಲ್ಲಿ ಒಂದು ಅವ್ರಿಗೆ ದೇವರ ಅನುಗ್ರಹ ಆಗ್ತೈತಿ. ಹಾಗಾಗಿ ನಾವು ಸೇವೆಯನ್ನು ಮಾಡ್ಕತ್ತು ಅಂದ್ರೆ ನಮ್ಮಲ್ಲೇ ಒಂದು ನಾವು ಮಾಡುವಂಥ ಕಷ್ಟಕ್ಕೆ ಒಂದು ಅದಕ್ಕೆ ಅದೃಷ್ಟ ಸಾಥ್ ಸಿಗ್ತೈತಿ. ಹಾಗಾಗಿ ಈ ಸತ್ಯನಾರಾಯಣ ಪೂಜೆ ಏನಿರ್ತೈತಿಲ್ಲ ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿರಿ. ಮತ್ತು ಪ್ರತಿಯೊಬ್ಬರು ನಿಮ್ಮ ಆಜು ಬಾಜು ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಯಾರು ಕಷ್ಟದಾಗ ಸಾಲದಾಗ ಯಾವುದೇ ರೀತಿ ಒಂದು ಸಮಸ್ಯೆದಾಗ ಸಿಲುಕಿರ್ತಾರಲ್ಲ, ಸಂತಾನ ಪ್ರಾಪ್ತಿ, ಮನ್ಯಾಗ ಅನಾರೋಗ್ಯ ಸಮಸ್ಯೆ ಇರ್ತೈತಿ ಅಥವಾ ಅವ್ರ ಮನ್ಯಾಗ ಒಟ್ಟ ಪ್ರಗತಿ ಅನ್ನೋದು ಇರುಲ್ಲ, ಅವ್ರಿಗಿಂತ ಒಂದು ಸೇವೆಗಳನ್ನ ಹೋಗಿ ತಲುಪ್ಸಿರ್ ನೋಡ್ರಿ. ಅವ್ರು ಏನು ಮಾಡ್ರು ಅಥವಾ ಎಷ್ಟೋ ಹಣ ಖರ್ಚು ಮಾಡಿ ಯಾವ್ಯಾವ ಪೂಜೆ ಹಾಕಿ ಎಲ್ಲ ಮಾಡಿರ್ತಾರೆ, ಆದ್ರೆ ಅದ್ರದ್ದು ಯಾವುದೋ ಪ್ರತಿಫಲ ಅವ್ರಿಗೆ ಸಿಗುತ್ತಿರಲ್ಲ. ಹಾಗಾಗಿ ಇಂಥ ಒಂದು ಸಣ್ಣ ಸಣ್ಣ ಸೇವೆಗಳ ಮುಖಾಂತರ ಒಂದು ಹೆಚ್ಚಿನ ಒಂದು ಮನ್ಯಾಗ ಅವ್ರ ಕಡೆಯಿಂದ ಅವ್ರ ಆರ್ಥಿಕ ಪರಿಸ್ಥಿತಿ ತಕ್ಕಂತೆ ಸೇವೆಗಳನ್ನ ಅವ್ರು ಮಾಡಲಿ ಮತ್ತು ಅವ್ರ ಭಕ್ತಿಯಿಂದ ಸೇವೆಗಳನ್ನ ಮಾಡ್ರಿ ಅಂದ್ರೆ ಯಾವುದೇ ಎಲ್ಲ ದೇವ್ರು ಅವ್ರಿಗೆ ವರವನ್ನು ಕೊಟ್ಟೇ ಕೊಡ್ತಾ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ಈ ವಿಡಿಯೋಗಳನ್ನ ಶೇರ್ ಮಾಡಿರಿ. ಮತ್ತು ಸತ್ಯನಾರಾಯಣ ಪೂಜೆ ಐತ್ಲ ಪ್ರತಿಯೊಬ್ಬರು ಮಾಡ್ತೀರ ಅನ್ನೋ ನಂಬಿಕೆ ಐತಿ ಮತ್ತು ಪ್ರತಿಯೊಬ್ಬರು ಮಾಡ್ರಿ ಈ ಸತ್ಯನಾರಾಯಣ ಪೂಜೆ. ಈ ನೀವು ನೋಡ್ರಿ, ಒಬ್ಬೊಬ್ಬ ಪ್ರತಿ 11 ಮಾಡಾರಿದ್ರೆ ಮಾಡ್ರಿ, 5 ಮಾಡ್ರಿ, 9 ಮಾಡ್ರಿ, ಅಥವಾ 9 ದಿವಸ, 11 ದಿವ್ಸದ ಸತ್ಯನಾರಾಯಣ ಪೂಜೆ ಮಾಡ್ಬೋದು, 5 ದಿವ್ಸದ ಸತ್ಯನಾರಾಯಣ ಪೂಜೆ ಮಾಡ್ಬೋದು, 21 ದಿವ್ಸದ ಮಾಡ್ಬೋದು, 51 ದಿವ್ಸದ ಮಾಡ್ಬೋದು, 108 ಸತ್ಯನಾರಾಯಣ ಪೂಜೆ ಮಾಡ್ಬೋದು. 108 ಮಾಡ್ಕೊತೀರಂದ್ರೆ ನೀವು ಈ ಅಧಿಕ ತಿಂಗಳ, ಶ್ರಾವಣ ತಿಂಗಳ ಎರಡೂ ಅಥವಾ ನೀವು 108 ದಿವ್ಸ ಯಾವಾಗ ಎಷ್ಟು ದಿವಸ ಆಗಿಲ್ಲ ಅಷ್ಟು ತನಕ ನೀವು ಆ ಸೇವೆಯನ್ನು ಮಾಡ್ಬೇಕು. ಪ್ರತಿನಿತ್ಯ ನಾವು ಸತ್ಯನಾರಾಯಣ ಕಥಾಮೃತವನ್ನು ಓದಬೇಕು, ಆರತಿ ಮಾಡಬೇಕು ಮತ್ತು ಶಿರದ ನೈವೇದ್ಯವನ್ನು ಮಾಡಬೇಕು. ಹಾಗಾಗಿ ಈ ಸೇವೆ ಏನೈತೆ ಹೆಚ್ಚಿನ ಪ್ರಭಾವಿ ಅಂದ್ರೆ ಅತ್ಯಂತ ಪ್ರಭಾವಿ ಸೇವೆ ಐತಿ ಮತ್ತು ಸರಳ ಸೇವೆ ಐತಿ. ನೀವೇನಿಲ್ಲ ಏನು ತಂದ ಡೈಲಿ ತರಬೇಕಂತ ಇಲ್ಲಿ ನಿಮ್ಗೆ ಯಾವ ರೀತಿ ಆಗ್ತೈತಿಲ್ಲ ಆ ರೀತಿ ಪಂಚೋಪಚಾರವಾಗಿ ನಿಮ್ಮ ಮನ್ಯಾಗ ಇದ್ದಂಥ ವಸ್ತುಗಳಿಂದ ನೀವು ಸೇವೆಯನ್ನು ಮಾಡಿರಿ ಮತ್ತು ಅತ್ಯಂತ ಶ್ರದ್ಧೆ ಇಟ್ಟು ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿರಿ. ಇದ್ರದ್ದು ಪ್ರತಿಫಲ ಗ್ಯಾರಂಟಿ ನಿಮ್ಗೆ ಎಲ್ಲರಿಗೂ ಸಿಕ್ಕ ಸಿಗ್ತೈತಿ. ಮತ್ತು ಈ ಸೇವೆ ಅಥವಾ ಈ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡೇನು. ಹಾಗಾಗಿ ಎಲ್ಲರೂ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆ ಮತ್ತು ಅಧಿಕ ತಿಂಗಳದಾಗ ಯಾವ್ಯಾವ ಸೇವೆಗಳನ್ನ ಮಾಡಬೇಕು ಮತ್ತು ಯಾವ್ಯಾವ ಒಂದು ನಾವು ಸಣ್ಣ ಸಣ್ಣ ಯಾವ್ಯಾವ ಸೇವೆಗಳಿಂದ ನಮ್ಗೆ ಯಾವ್ಯಾವ ಸಂಕಷ್ಟಗಳು ಪರಿಹಾರ ಅಥವಾ ಸ್ವಾಮಿ ಸಮರ್ಥ ಕೇಂದ್ರದಾಗ ನೀಡುವಂಥ ಅನೇಕ ಸೇವೆಗಳು ನಿಮ್ಮ ಹತ್ತಕ್ಕೆ ಪ್ರತಿಯೊಬ್ಬರಿಗೂ ಅಥವಾ ಅನೇಕ ನನ್ನ ಸ್ವಾಮಿ ಭಕ್ತರಿಗೆ ಹೋಗಿ ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತದೇನೋ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ವಿಡಿಯೋಗಳನ್ನ ಶೇರ್ ಮಾಡಿರಿ ಮತ್ತು ಹೆಚ್ಚಿನ ಪ್ರಮಾಣದಾಗ ವಿಡಿಯೋ ಶೇರ್ ಮಾಡಿದ್ರೆ ನಡೀತೈತಿ. ಆದ್ರೆ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆ ಮತ್ತು ಈ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರಿಗೆ ಸಮರ್ಪಣೆ ಮಾಡ್ತಾನೆ. ಶ್ರೀ ಸ್ವಾಮಿ ಸಮರ್ಥ. ಮತ್ತು ಈ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರೋ ವಿಡಿಯೋನ ಶೇರ್ ಮಾಡಿರಿ ಮತ್ತು ಚಾನೆಲ್ ಯಾರ್ಯಾರು ಹೊಸ ನೋಡ್ಕೋದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಶ್ರೀ ಸ್ವಾಮಿ ಸಮರ್ಥ.